ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಐಸಿಎಚ್ ಸಂರಕ್ಷಣೆಗಾಗಿ ಅಂತರ ಸರ್ಕಾರಿ ಸಮಿತಿಯ ಇಪ್ಪತ್ತನೆಯ ಸಭೆ ದೆಹಲಿಯ ಕೆಂಪುಕೋಟೆಯಲ್ಲಿ ಇಂದಿನಿಂದ ಶನಿವಾರದವರೆಗೆ ಭಾರತದ ಆತಿಥ್ಯದಲ್ಲಿ ನಡೆಯಲಿದೆ. ಭ್ರಾತೃತ್ವ, ಕರುಣೆ ಮತ್ತು ಸಾಮೂಹಿಕ ಆಚರಣೆಯ ದೀಪಾವಳಿ ಹಬ್ಬವನ್ನು ಈ ವರ್ಷದ ಯುನೆಸ್ಕೋ ಅಮೂರ್ತ ಪರಂಪರೆಯ ಪಟ್ಟಿಗೆ ಭಾರತ ನಾಮನಿರ್ದೇಶನ ಮಾಡಿದೆ. ಯುನೆಸ್ಕೋ ಐಸಿಎಚ್ ಪಟ್ಟಿಗೆ ಸೇರ್ಪಡೆಗೆ ಸಲ್ಲಿಸಲಾಗಿರುವ ನಾಮನಿರ್ದೇಶನಗಳ ಪರಿಶೀಲನೆ ಮತ್ತು ಅಮೂರ್ತ ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸಲು ಅಂತಾರಾಷ್ಟ್ರೀಯ ನೆರವು ನೀಡುವುದು ಆರು ದಿನಗಳ ಕಾರ್ಯಕ್ರಮದ ಗುರಿಯಾಗಿದೆ. ಯುನೆಸ್ಕೋದ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಸಂರಕ್ಷಣೆಗಾಗಿ ಅಂತರ್ ಸರ್ಕಾರಿ ಸಮಿತಿಯ ಇಪ್ಪತ್ತನೆಯ ಅಧಿವೇಶನದ ಹಿನ್ನೆಲೆಯಲ್ಲಿ ಸಂದೇಶ ನೀಡಿರುವ ಪ್ರಧಾನಿ narendra modi, ಭಾರತದ ವಿಕಾಸ್ ಭೀ ವಿರಾಸತ್ ಭೀ ಎಂಬ ಧ್ಯೇಯವಾಕ್ಯವು ಸಂಸ್ಕೃತಿಯನ್ನು ಬಲಪಡಿಸುತ್ತದೆ ಎಂಬುದನ್ನು ಖಚಿತಪಡಿಸಿಕೊಳ್ಳುವ ಬದ್ಧತೆಯಾಗಿದೆ. ಸಂಸ್ಕೃತಿಯು ಸ್ಮಾರಕಗಳು ಅಥವಾ ಹಸ್ತಪ್ರತಿಗಳಿಂದ ಮಾತ್ರ ಶ್ರೀಮಂತವಾಗುವುದಿಲ್ಲ. ಆದರೆ ಹಬ್ಬಗಳು, ಆಚರಣೆಗಳು, ಕಲೆಗಳು ಮತ್ತು ಕರಕುಶಲೆಯಂತಹ ಜನರ ದೈನಂದಿನ ಅಭಿವ್ಯಕ್ತಿಗಳಲ್ಲಿ ಅಭಿವೃದ್ಧಿ ಹೊಂದುತ್ತದೆ ಎಂಬ ತಿಳುವಳಿಕೆಯಿಂದ ಭಾರತದ ನಾಗರಿಕತೆಯ ಪ್ರಮಾಣವನ್ನು ರೂಪಿಸಲಾಗಿದೆ ಎಂದು ಹೇಳಿದರು. ಈ ಅಧಿವೇಶನವು ಪ್ರಾಚೀನ ಪರಂಪರೆ ಮತ್ತು ಆಧುನಿಕ ಆಕಾಂಕ್ಷೆಗಳ ನಡುವಿನ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಕಾರ್ಯಕ್ರಮವನ್ನು ಭಾರತದಲ್ಲಿ ಆಯೋಜಿಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಪ್ರಧಾನಿ ಹೇಳಿದ್ದಾರೆ.